My friends, God is our refuge,
ನನ್ನ ಸ್ನೇಹಿತರೇ, ದೇವರೇ ನಮ್ಮ ಆಶ್ರಯ ದುರ್ಗವಾಗಿದ್ದಾನೆ, ನಮ್ಮ ಬಲವಾಗಿದ್ದಾನೆ.
our strength, a very present help in times of trouble.
ಇಕ್ಕಟ್ಟಿನ ಸಮಯದಲ್ಲಿ ವಿಶೇಷ ಸಹಾಯಕನಾಗಿದ್ದಾನೆ.
Psalm 46:1.
ಕೀರ್ತನೆ 46:1ರಲ್ಲಿ,
Today's promise is from Psalm 5:11.
ಇಂದಿನ ವಾಗ್ದಾನ ಕೀರ್ತನೆ 5:11ರಲ್ಲಿ,
Let all who take refuge in you
ನಿನ್ನಲ್ಲಿ ಮೊರೆ ಹೊಕ್ಕವರೆಲ್ಲರೂ ಸಂತೋಷಪಡುವರು,
be glad. Let them ever sing for joy.
ಅವರು ಯಾವಾಗಲೂ ಆನಂದ ಧ್ವನಿ ಮಾಡಲಿ.
Yes, God takes care of those who take refuge in Him.
ಹೌದು, ಯಾರು ಆತನಲ್ಲಿ ಮೊರೆ ಹೊಕ್ಕಿರುತ್ತಾರೋ ದೇವರು ಅವರನ್ನು ನೋಡಿಕೊಳ್ಳುತ್ತಾರೆ.
The Lord is our everlasting refuge.
ಆತನೇ ನಮಗೆ ನಿತ್ಯವಾದ ಆಶ್ರಯ ಸ್ಥಾನ.
He will protect our soul.
ಆತನು ನಮ್ಮ ಪ್ರಾಣ ಕಾಯುತ್ತಾನೆ,
He'll protect our life.
ನಮ್ಮ ಜೀವಿತ ಕಾಪಾಡುತ್ತಾನೆ, ನಮ್ಮ ಪ್ರಾಮಾಣಿಕತೆ ಕಾಪಾಡುತ್ತಾನೆ, ನಮ್ಮ ಸ್ವತ್ತನ್ನು ಕಾಪಾಡುತ್ತಾನೆ, ನಮ್ಮ ಕುಟುಂಬ ಕಾಪಾಡುತ್ತಾನೆ.
He'll protect our integrity. He'll protect our possessions. He'll protect our family. God sent an angel to Joseph and said, take the child and the mother and go to Egypt,
ದೇವರು ತನ್ನ ದೇವದೂತನ್ನು ಯೋಸೇಫನಿಗೆ ಕಳುಹಿಸಿ ಮಗುವನ್ನು ತಾಯಿಯನ್ನು ಐಗುಪ್ತ ದೇಶಕ್ಕೆ ಕರೆದುಕೊಂಡು ಹೋಗು ಎಂದು ಹೇಳಿದನು.
because Herod the king will try to kill the child.
ಯಾಕೆಂದರೆ ರಾಜನಾದ ಹೆರೋದನು ಮಗುವನ್ನು ಕೊಲ್ಲುವುದಕ್ಕಾಗಿ ಪ್ರಯತ್ನಿಸುತ್ತಿದ್ದನು.
God will give you guidance to raise your children,
ನಿಮ್ಮ ಮಕ್ಕಳನ್ನು ಎಬ್ಬಿಸುವುದಕ್ಕಾಗಿ ದೇವರು ಮಾರ್ಗದರ್ಶನ ಮಾಡುವರು, ನಿಮ್ಮ ಮಕ್ಕಳನ್ನು ಕಾಪಾಡುವರು.
and God will protect your children. He is your refuge.
ಆತನೇ ನಿಮ್ಮ ಆಶ್ರಯ ಸ್ಥಾನ.
He will make you sing for joy through the protection that He gives you.
ಆತನು ಕೊಡುವ ಸುರಕ್ಷತೆಯ ಮೂಲಕ ನೀವು ಆನಂದ ಧ್ವನಿ ಮಾಡುವಂತೆ ಮಾಡುತ್ತಾನೆ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Here's a wonderful testimony.
ಇಲ್ಲಿ ಅದ್ಭುತವಾದ ಸಾಕ್ಷಿ ಇದೆ.
Ashish Sher. As Ashish was traveling in a car with his parents,
Ashish ತನ್ನ ತಂದೆ ತಾಯಿ ಜೊತೆಗೆ ಕಾರಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಅಲ್ಲಿ ಒಂದು ಅಪಘಾತ ಆಯಿತು.
there was an accident. He lost consciousness,
ಅವನು ಪ್ರಜ್ಞೆ ಕಳೆದುಕೊಂಡನು.
opened his eyes in the hospital.
ಆಸ್ಪತ್ರೆಯಲ್ಲಿ ಕಣ್ಣು ತೆರೆದನು.
Mother reminded him,
ತಾಯಿ ನೆನಪು ಕೊಟ್ಟಳು,
you're a Jesus Calls young partner.
ನೀನು ಏಸು ಕರೆಯುತ್ತಾನೆ ಯುವ ಪಾಲುದಾರ, ಪ್ರಾರ್ಥನಾ ವೀರರು ನಿನಗಾಗಿ ಪ್ರಾರ್ಥಿಸುತ್ತಿದ್ದಾರೆ, ಯಾವ ಹಾನಿ ನಿನಗೆ ಆಗುವುದಿಲ್ಲ.
Prayer warriors are praying for you. No harm will come to you. And that day, the daily promise verse of Jesus Calls was
ಆ ದಿನ ಏಸು ಕರೆಯುತ್ತಾನೆ ಪ್ರತಿದಿನದ ದೇವರ ವಾಗ್ದಾನ ಯಾವುದೆಂದರೆ
Psalm 91:15.
ಕೀರ್ತನೆ 91:15,
He shall call upon me,
ನೀನು ನನ್ನನ್ನು ಕರೆಯುವಿ,
and I will answer him.
ನಾನೇ ನಿನಗೆ ಉತ್ತರ ಕೊಡುತ್ತೇನೆ, ಇಕ್ಕಟ್ಟಿನಲ್ಲಿ ಅವನ ಜೊತೆಗಿರುವೆನು, ಬಿಡುಗಡೆ ಮಾಡುವೆನು,
I will be with him in trouble. I will deliver him. I will honor him.
ಅವನನ್ನು ಘನಪಡಿಸುವೆನು.
So he held on to this promise.
ಈ ವಾಗ್ದಾನ ಹಿಡಿದುಕೊಂಡನು.
Thanked God for the divine protection.
ದೈವಿಕ ಪ್ರಸನ್ನತೆಗಾಗಿ ವಂದಿಸಿದನು.
His hands were fractured.
ಅವನ ಕೈಗಳು ಮುರಿಯಲ್ಪಟ್ಟಿದ್ದವು, ದೊಡ್ಡ ನೋವು ಇತ್ತು.
He was in great pain.
12th board exam was only 2 weeks away.
12ನೇ ತರಗತಿಯ ಬೋರ್ಡ್ ಎಕ್ಸಾಮ್ 2 ವಾರಗಳು ಮಾತ್ರ ಇದ್ದವು.
And he called the prayer tower.
ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿದನು.
They prayed.
ಅವರು ಪ್ರಾರ್ಥಿಸಿದರು.
With that strength, he studied.
ಆ ಬಲದಿಂದ ಅವನು ವ್ಯಾಸಂಗ ಮಾಡಿದನು.
He expected only 50%.
50% ಮಾತ್ರ ನಿರೀಕ್ಷಿಸಿದನು.
But God gave him 80% in the exam.
ಆದರೆ ದೇವರು ಪರೀಕ್ಷೆಯಲ್ಲಿ 80% ಕೊಟ್ಟರು.
And God protected him and prospered him.
ದೇವರು ಅವನನ್ನು ಕಾಪಾಡಿ ಅಭಿವೃದ್ಧಿಪಡಿಸಿದರು.
Protected the family also.
ಕುಟುಂಬವನ್ನು ಕೂಡ ಕಾಪಾಡಿದರು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Truly, when you take refuge in Jesus,
ನಿಜವಾಗಿ ನೀವು ಯೇಸುವಿನಲ್ಲಿ ಆಶ್ರಯ ಪಡೆದುಕೊಳ್ಳುವಾಗ
even though attacks may come from the world,
ಲೋಕದಿಂದ ಆಕ್ರಮಣಗಳು ಬಂದಾಗಲೂ ಕೂಡ
God will make you sing for joy.
ಆನಂದ ಧ್ವನಿ ಮಾಡುವಂತೆ ದೇವರು ಮಾಡುವರು.
Father, I pray this protection upon everyone who is under attack.
ತಂದೆಯೇ, ಯಾರು ಆಕ್ರಮಣಕ್ಕೆ ಒಳಗಾಗಿದ್ದರೋ ನಿನ್ನ ಸುರಕ್ಷತೆ ಅವರಿಗಾಗಿ ಪ್ರಾರ್ಥಿಸುತ್ತೇನೆ.
For all the partners, be a divine protection.
ಎಲ್ಲ ಪಾಲುದಾರರಿಗಾಗಿ ದೈವಿಕ ಸುರಕ್ಷತೆ ಒದಗಿಸಿಕೊಡು.
Protect their souls.
ಅವರ ಪ್ರಾಣಗಳನ್ನು ಕಾಪಾಡು.
Protect their family.
ಅವರ ಕುಟುಂಬಗಳನ್ನು ಕಾಪಾಡು.
Lord, the whole family should follow the Lord in the name of Jesus.
ಯೇಸುವಿನ ನಾಮದಲ್ಲಿ ಇಡೀ ಕುಟುಂಬ ಯೇಸುವನ್ನು ಹಿಂಬಾಲಿಸಲಿ.
Not even one should go astray.
ಒಬ್ಬರು ಕೂಡ ನಾಶವಾಗಬಾರದು.
Protect their souls in the name of Jesus.
ಅವರ ಪ್ರಾಣ ಕಾಪಾಡು ಯೇಸುವಿನ ನಾಮದಲ್ಲಿ.
Father, protect their jobs.
ಅವರ ಉದ್ಯೋಗಗಳನ್ನು ಕಾಪಾಡು.
Krishnaveni, protect her job, her husband's job.
Krishnaveni, ಆಕೆಯ ಉದ್ಯೋಗ ಕಾಪಾಡು. ಆಕೆಯ ಪತಿಯ ಉದ್ಯೋಗ ಅದ್ಭುತ ಮಾಡು ಕರ್ತನೆ.
Do a miracle, Lord. Suhashini,
Suhasini,
give her all the grace to read your scriptures and to protect the family.
ವಾಕ್ಯವನ್ನು ಓದಲು ಕೃಪೆ ಕೊಡು ಮತ್ತು ಕುಟುಂಬವನ್ನು ಕಾಪಾಡು.
Answer this prayer of hers.
ಆಕೆ ಈ ಪ್ರಾರ್ಥನೆಗೆ ನೀನು ಉತ್ತರಿಸು.
Rajalakshmi, the headache, let it go.
Rajalakshmi, ತಲೆನೋವು ಅದು ಹೋಗಲಿ.
Let her be free.
ಆಕೆ ಸ್ವತಂತ್ರಳಾಗಲಿ.
Let her rise up to positions of authority,
ಆಕೆ ಎದ್ದೇಳಲಿ. ಅಧಿಕಾರದ ಬಾಧ್ಯತೆಯನ್ನು ಕೊಡು.
even the position of a judge.
ನ್ಯಾಯಾಧೀಶರ ಬಾಧ್ಯತೆ.
Do a miracle, Holy Spirit.
ಪವಿತ್ರಾತ್ಮನೇ ಅದ್ಭುತ ಮಾಡು.
Prosper her.
ಆಕೆಯನ್ನು ಅಭಿವೃದ್ಧಿಪಡಿಸು.
I pray for everyone who is writing competitive exams.
ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಎಲ್ಲರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ.
Give them great success.
ಅವರಿಗೆ ದೊಡ್ಡ ಯಶಸ್ವಿ ಕೊಡು.
The government job, excellent positions, and a golden future.
ಸರ್ಕಾರಿ ಉದ್ಯೋಗ, ಉತ್ತಮ ಸ್ಥಾನ, ಉಜ್ವಲ ಭವಿಷ್ಯ ಯೇಸುವಿನ ನಾಮದಲ್ಲಿ.
In the name of Jesus, I pray for everyone who is writing for admission.
ಪ್ರವೇಶ ಪರೀಕ್ಷೆಗಾಗಿ ಬರೆಯುವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ.
Let their competitive exam score be very high.
ಅವರ ಸ್ಪರ್ಧಾತ್ಮಕ ಪರೀಕ್ಷೆಯ ಅಂಕಗಳು ಬಹಳ ಹೆಚ್ಚಾಗಿರಲಿ.
Let them get the admission
ಅವರು ಪ್ರವೇಶ ಹೊಂದಲಿ.
in premier institutions.
ಮಾನ್ಯತೆ ಹೊಂದಿದ ಸಂಸ್ಥೆಗಳಲ್ಲಿ
Give them the finances to
ಅವರಿಗೆ ಹಣಕಾಸನ್ನು ಒದಗಿಸಿಕೊಡು, ಅವರನ್ನು ಆಶೀರ್ವದಿಸು.
Bless them. Honor every family member.
ಪ್ರತಿ ಕುಟುಂಬ ಸದಸ್ಯರನ್ನು ಸನ್ಮಾನಿಸು, ಅವರ ದೇಹಗಳನ್ನು ಸ್ವಸ್ಥಪಡಿಸು, ಎಲ್ಲ ಮುರಿತಗಳನ್ನು ಗುಣಪಡಿಸು.
Heal their bodies. Heal the fracture. And let them get healed very quickly.
ಅವರು ಬಹು ಬೇಗನೆ ಗುಣಮುಖರಾಗಲಿ.
Let them join the job and their studies and prosper.
ಅವರು ತಮ್ಮ ವ್ಯಾಸಂಗ ಉದ್ಯೋಗಕ್ಕೆ ಹಿಂತಿರುಗಿ ಅಭಿವೃದ್ಧಿ ಹೊಂದಲಿ.
Provide for all their needs.
ಅವರ ಅಗತ್ಯತೆಗಳನ್ನು ನೆರವೇರಿಸು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.